ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ರಾತ್ರಿ ಏನಾದರೂ ನೀವು ಊಟ ಆದ ತಕ್ಷಣ ಈ ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇದ್ರೆ ಈಗಲೇ ಬಿಟ್ಟರೆ ಒಳ್ಳೆಯದು. ಆರೋಗ್ಯದ ಜೊತೆ ಆಟ ಆಡುವುದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಒಂದ್ಸಾರಿ ನಿಮ್ಮ ಆರೋಗ್ಯ ಹದಗೆಡ್ತು ಅಂದರೆ ನಿಮ್ಮ ಆಯಸ್ಸು ಕೂಡ ಹಾಳಾಯಿತು ಅಂತಾನೆ ಲೆಕ್ಕ. ಹಾಗಾದರೆ ರಾತ್ರಿ ಊಟ ಆದ ತಕ್ಷಣ ಯಾವ ತಪ್ಪುಗಳನ್ನು ಮಾಡಬಾರ್ದು, ಮಾಡಿದರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂದಹಾಗೆ ಹಗಲೆಲ್ಲ ಕೆಲವರು ಬ್ಯುಸಿ ಇರ್ತೀರಾ, ಸ್ವಲ್ಪನೂ ರೆಸ್ಟ್ ಅನ್ನೋದೇ ಸಿಕ್ಕಿರೋದಿಲ್ಲ. ಹೀಗಾಗಿ ಏನ್ ಮಾಡ್ತಾರೆ, ರಾತ್ರಿ ಊಟ ಆದ ತಕ್ಷಣ ಮಲಗಿಬಿಡ್ತಾರೆ. ಇದು ದೊಡ್ಡ ತಪ್ಪು. ನಿಮ್ಗೇನಾದ್ರೂ ಈ ಅಭ್ಯಾಸ ಇದ್ರೆ ದಯವಿಟ್ಟು ಇದನ್ನ ಇವತ್ತೇ ಬಿಟ್ಬಿಡಿ. ಇದು ಆರೋಗ್ಯಕ್ಕೆ ದೊಡ್ಡ ಪೆಟ್ಟು ಕೊಡುತ್ತೆ ಅಂತಾರೆ ತಜ್ಞರು. ಹಾಗಾದ್ರೆ ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸಬೇಕಾಗತ್ತೆ ಬನ್ನಿ ನೋಡೋಣ. ಮೊದಲನೇದು ಮಧುಮೇಹ. ನಾನು ಆಗ್ಲೇ ಹೇಳಿದ ಹಾಗೆ ಊಟ ಆದ ತಕ್ಷಣ ಮಲಗೋ ಅಭ್ಯಾಸ ಇದ್ರೆ ಈಗಲೇ ಬಿಟ್ಬಿಡಿ. ಯಾಕೆ ಅಂದ್ರೆ ಇದರಿಂದ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ ಅಪಾಯ ಹೆಚ್ಚಾಗಿರುತ್ತೆ, ಗ್ಲೂಕೋಸ್ ಪ್ರಮಾಣ ಕೂಡ ಹೆಚ್ಚಾಗುತ್ತೆ. ಸಕ್ಕರೆ ಕಾಯಿಲೆ ಬಂದ್ರೆ ಸಾಯೋ ತನಕ ಪಾಡ್ ಪಡಬೇಕಾಗತ್ತೆ. ನಂತರ ಶುಗರ್ ಕಂಟ್ರೋಲ್ಗೆ ಏನೆಲ್ಲ ಸರ್ಕಸ್ ಮಾಡಬೇಕು ಅನ್ನೋದು ನಿಮಗೂ ಕೂಡ ಗೊತ್ತಿರೋದೆ. ಅದರ ಜೊತೆಗೆ ಬೊಜ್ಜು ಹೆಚ್ಚಾಗೋ ಸಾಧ್ಯತೆ ಕೂಡ ಇರುತ್ತೆ. ಅಂದ್ರೆ ದಪ್ಪ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಬೊಜ್ಜು ಜಾಸ್ತಿ ಆದ್ರೆ ನಂತರ ಕರಗಿಸೋದು ತುಂಬಾನೇ ಕಷ್ಟ. ಹೀಗಾಗಿ ಊಟ ಆದ ತಕ್ಷಣ ಯಾವುದೇ ಕಾರಣಕ್ಕೂ ಮಲಗೋದಕ್ಕೆ ಹೋಗ್ಬಿಡಿ. ನಿಮ್ಗೇನಾದ್ರೂ ಈ ಅಭ್ಯಾಸ ಇದ್ರೆ ಅದನ್ನ ಇವತ್ತೇ ಬಿಟ್ಬಿಡಿ. ನೆಕ್ಸ್ಟ್ ಒನ್, ಜೀರ್ಣಕ್ರಿಯೆಗೆ ಹೊಡೆತ. ರಾತ್ರಿ ಊಟ ಆದ ತಕ್ಷಣ ಮಲಗಿದ್ರೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಕಾಡುತ್ತೆ ಅಂತಾರೆ ತಜ್ಞರು. ಇದರಿಂದ ಜೀರ್ಣಾಂಗ ಕ್ರಿಯೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಡೈಜೆಷನ್ ಪ್ರಕ್ರಿಯೆ ಸ್ಲೋ ಆಗುತ್ತೆ. ನೀವು ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗಲ್ಲ. ಇದರಿಂದ ಹೊಟ್ಟೆ ನೋವು, ಹೊಟ್ಟೆ ಊತ ಹಾಗೂ ಅಜೀರ್ಣದಂತಹ ಪ್ರಾಬ್ಲಮ್ಸ್ ಕಾಡೋದಕ್ಕೆ ಶುರುವಾಗುತ್ತೆ. ನೆಕ್ಸ್ಟ್, ಎದೆಯುರಿ. ತಿಂದ ತಕ್ಷಣ ಮಲಗೋದ್ರಿಂದ ಎದೆ ಉರಿ ಉಂಟಾಗಬಹುದು. ಅಸಿಡಿಟಿ, ಹೊಟ್ಟೆ ಉರಿ, ಎದೆಯುರಿಯಂತಹ ಸಮಸ್ಯೆಗಳು ಶುರುವಾಗುತ್ತೆ. ನೀವೇನಾದ್ರೂ ಅಸಿಡಿಟಿ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಯಾವುದೇ ಕಾರಣಕ್ಕೂ ತಿಂದ ತಕ್ಷಣ ಮಲಗಬಾರ್ದು. ಇದು ನಿಜಕ್ಕೂ ನಿಮ್ಮ ಆರೋಗ್ಯಕ್ಕೆ ಹಾನಿ ಮಾಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಊಟ ಆದ ತಕ್ಷಣ ಮಲಗಿದ್ರೆ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದು, ನಂತರ ಏನೆಲ್ಲ ಪಾಡು ಪಡಬೇಕಾಗತ್ತೆ ಅನ್ನೋದು. ಹಾಗಾದ್ರೆ ಊಟಗೂ ನಿದ್ದೆ ನಡುವೆ ಎಷ್ಟು ಗ್ಯಾಪ್ ಇರಬೇಕು ಅನ್ನೋದು. ಅಟ್ಲೀಸ್ಟ್ ರಾತ್ರಿ ಊಟ ಮಾಡಿದ ನಂತರ 1ರಿಂದ 2 ಗಂಟೆ ಗ್ಯಾಪ್ ಇರಲೇಬೇಕು. ಇನ್ನು ಊಟ ಆದ ಸ್ವಲ್ಪ ಹೊತ್ತಿನ ನಂತರ ಲೈಟ್ ಆಗಿ ವಾಕಿಂಗ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಇದನ್ನ ಫಾಲೋ ಮಾಡಿದ್ರೆ ಮೇಲೆ ಹೇಳಿದ ಯಾವ ಸಮಸ್ಯೆಗಳು ಕೂಡ ನಿಮ್ಮನ್ನ ಕಾಡೋದಿಲ್ಲ.
ವೀಕ್ಷಕರೇ, ಕೆಲಸದ ಒತ್ತಡ ಅದು ಇದು ಅಂಥೇಳಿ ಈಗ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರ್ತಾರೆ. ಆರೋಗ್ಯದ ಕಡೆಯಾಗಲಿ ಊಟದ ಕಡೆಯಾಗಲಿ ಗಮನ ಕೊಡೋದಕ್ಕೆ ಹೋಗಲ್ಲ. ಆದರೆ ದಯವಿಟ್ಟು ಹೆಲ್ತ್ ಕಡೆ ಗಮನ ಕೊಡಿ. ಯಾಕೆ ಅಂದರೆ ಒಂದ್ಸಲ ನಿಮ್ಮ ಆರೋಗ್ಯ ಕೆಡ್ತು ಅಂದರೆ ನಿಮ್ಮ ಆಯಸ್ಸು ಕೂಡ ಕಡಿಮೆ ಆಯಿತು ಅಂತಾನೆ ಲೆಕ್ಕ. ಹೀಗಾಗಿ ಆದಷ್ಟು ಹುಷಾರಾಗಿರಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.